ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ನಿಮಗೆ ಅತ್ಯಂತ ಸುಲಭ ವಿಧಾನದಲ್ಲಿ ಗಂಟು ಆಗದೇ ಇರುವ ತರ ಮುದ್ದೆ ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಮುದ್ದೆ ಕೋಲು ಇಲ್ಲದೆ ಇದ್ರೂ ಪರವಾಗಿಲ್ಲ, ಕೇವಲ ಒಂದು ಚಮಚ ಸೌಟು ಇದ್ರೆ ಸಾಕು. ಹೊಸದಾಗಿ ಕಲಿಯುವವರು ಇದನ್ನ ಸುಲಭವಾಗಿ ಮಾಡ್ಕೋಬಹುದು. ಹಾಗಾದ್ರೆ ಬನ್ನಿ, ಇದಕ್ಕೆ ಏನೇನ್ ಪದಾರ್ಥ ಹಾಕ್ಬೇಕು ಮತ್ತು ಮಾಡುವುದು ಹೇಗೆ ನೋಡ್ಕೊಳ್ಳೋಣವಾ. ಮೊದಲಿಗೆ ದಪ್ಪ ತಳ ಇರೋ ಸ್ಟೀಲ್ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಲೋಟದಷ್ಟು ನೀರು ಹಾಕೊಂತ ಇದ್ದೀನಿ. ನಾನು ಇದೇ ಲೋಟದ ಅಳತೆಯಲ್ಲೇ ತೋರಿಸ್ತಾ ಇರೋದು. ಎರಡು ಲೋಟ ಆದ್ಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪು ಹಾಕೊಂಡಿದ್ದೀನಿ. ನೋಡಿ, ನೀರು ಯಾವ ಲೋಟದಲ್ಲಿ ತಗೊಂಡಿದ್ದೀನೋ ಅದೇ ಲೋಟದಲ್ಲಿ ಒಂದು ಲೋಟದಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಕಾಲ್ ಭಾಗದಷ್ಟು ನೀರಿಗೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಗಂಟಿಲ್ದಂಗೆ ಕೈ ಆಡ್ಕೋಬೇಕು. ನೋಡಿ, ಈ ತರನೇ ಗಂಟಿಲ್ದಂಗೆ ಒಂದರಿಂದ ಎರಡು ನಿಮಿಷ ನೀಟಾಗಿ ಕೈ ಆಡ್ಕೊಳ್ಳಿ. ಇದು ತುಂಬಾ ಇಂಪಾರ್ಟೆಂಟು. ನೋಡ್ತಾ ಇದ್ದೀರಲ್ವಾ, ಚೂರು ಗಂಟಿರ್ಬಾರ್ದು. ಉಪ್ಪು ಸ್ವಲ್ಪ ಹಾಕೊಳ್ಳಿ, ಮುದ್ದೆಗೆ ಯಾವತ್ತೂ ಜಾಸ್ತಿ ಹಾಕೋಬಾರ್ದು. ಇಷ್ಟಾದ್ಮೇಲೆ ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಇಟ್ಕೊಂಡು ಕೈ ಆಡ್ತಾ ಇರಬೇಕು. ಕೈ ಆಡೋದು ಮಾತ್ರ ನಿಲ್ಲಿಸಬಾರ್ದು. ಫ್ಲೇಮನ್ನ ಸಿಮ್ಮಿಗೆ ಇಟ್ಕೊಳ್ಳಿ. ಹಿಂಗೆ ಕೈ ಆಡ್ತಾ ಇದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ವಾ. ಎರಡು ನಿಮಿಷ ಆಯ್ತು. ಈಗ ಬರ್ತಾ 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 ಗಂಜಿ ತರ ನೋಡಿ, ಕಲರ್ ಚೇಂಜ್ ಆಯ್ತು, ಗಂಜಿ ತರ ಆಗಿದೆ. ರಾಗಿ ಗಂಜಿ ಅಂತೀವಲ್ವಾ, ಆ ಕಲರ್ ಬಂದಿದೆ. ಈ ಟೈಮಲ್ಲಿ ಎಲ್ಲ ಕಡೆ ಕುದಿಯಕ್ ಶುರುವಾಗುತ್ತೆ. ನೋಡ್ತಾ ಇದ್ದೀರಲ್ವಾ, ಎರಡು ನಿಮಿಷ ಚೆನ್ನಾಗಿ ಕುದಿಯಕ್ ಬಿಟ್ಬಿಡಿ. ಇದು ತುಂಬಾ ಇಂಪಾರ್ಟೆಂಟ್ ಸ್ಟೆಪ್. ಇದು ಚೆನ್ನಾಗಿ ಬೆಂದ್ರೇನೆ ಮುದ್ದೆ ತುಂಬಾ ಚೆನ್ನಾಗಾಗೋದು, ಹಗೂರಕ್ಕೆ ಚೆನ್ನಾಗಾಗುತ್ತೆ. ಇಷ್ಟು ಬೇಯಬೇಕಾದ್ರೆ ನಾವು ಮುಕ್ಕಾಲು ಲೋಟದಷ್ಟು ರಾಗಿ ಇಟ್ಟಿದ್ಯಲ್ವಾ ಉಳ್ದಿರೋದು, ಅದಿಷ್ಟು ಸುತ್ತಲೂ ಹಿಂಗೆ ಹಾಕೊಂಡ್ಬಿಟ್ಟು ಈಗ ಫ್ಲೇಮನ್ನ ಮೀಡಿಯಂಗೆ ಇಟ್ಕೊಳ್ಳಿ. ಒಂದ್ ಎರಡು ನಿಮಿಷ ಬಿಟ್ಬಿಡ್ಬೇಕು, ಚೆನ್ನಾಗಿ ಕುದಿಬೇಕದು. ಆ ಹಿಟ್ಟನ್ನೆಲ್ಲ ಹೆಂಗ್ ಎಳ್ಕೊಂತ ಇದೆ ನೋಡಿ. ಈ ತರ ಆಗಬೇಕಾದ್ರೆ ಮುಚ್ಚಳ ಮುಚ್ಚಿ ಮತ್ತೊಂದು ನಿಮಿಷ ಬಿಟ್ಬಿಡಿ, ತುಂಬಾ ಹೊತ್ತು ಬೇಡ. ಇದಕ್ಕೆ ಮುದ್ದೆ ಕೋಲು ಬೇಡ, ಏನು ಬೇಡ. ಮನೆಯಲ್ಲಿ ಸ್ಪೂನು ಸೌಟು ಇರುತ್ತಲ್ವಾ, ಅದರಲ್ಲೇ ಆರಾಮಾಗಿ ಮಾಡ್ಕೋಬೋದು. ನಾನಿಲ್ಲಿ ಗಂಟಿಲ್ದಂಗೆ ಮೃದುವಾದ ಮುದ್ದೆ ಮಾಡೋದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕೈಯಾಡ್ಕೊಳ್ಳಿ, ಇದು ತುಂಬಾ ಇಂಪಾರ್ಟೆಂಟು. ಈ ರಾಗಿ ಮುದ್ದೆ ಮಾಡಬೇಕಾದ್ರೆ ಪ್ರತಿಯೊಂದು ಸ್ಟೆಪ್ಪು ಇಂಪಾರ್ಟೆಂಟು. ಗಂಟಿಲ್ದಂಗೆ ಚೆನ್ನಾಗಿ ಕೈಯಾಡ್ಕೊಳ್ಳಿ, ಗಂಟಾಗದೇ ಇಲ್ಲ. ಈ ತರ ನೀವು ಮಾಡ್ಕೊಂಡ್ರೆ ಹೊಸದಾಗಿ ಕಲಿಯೋರ್ ಸುತ್ತ ಆರಾಮಾಗಿ ಮಾಡ್ಕೋಬೋದು, ಟೆನ್ಷನ್ ಇಲ್ದಂಗೆ ಆರಾಮಾಗಿ ಮಾಡ್ಕೋಬೋದು. ತಳನೂ ಹತ್ತಿಲ್ಲ, ನೋಡ್ತಾ ಇದ್ದೀರಲ್ವಾ, ಎಷ್ಟು ಚೆನ್ನಾಗಿ ಹಲ್ವಾ ಬಂದಂಗೆ ಬಂದಿದೆ, ಒಳ್ಳೆ ಕಲರ್ ಬಂದಿದೆ, ಘಮ ಘಮ ಅಂತ ಇದೆ. ಆಮೇಲೆ ಇಂಪಾರ್ಟೆಂಟು ಗಂಟಾಗಿಲ್ಲ, ನೋಡ್ಕೊಂಡ್ರಲ್ವಾ. ಚೆನ್ನಾಗಿ ಕೈ ಆಡ್ಕೊಳ್ಳಿ. ಈ ಟೈಮಲ್ಲಿ ಸ್ವಲ್ಪ ಮೀಡಿಯಮ್ಗೆ ಇಟ್ಕೊಳ್ಳಿ, ಒಂದೇ ಒಂದು ನಿಮಿಷ ಮೀಡಿಯಮ್ಗೆ ಇಟ್ಕೋಬೇಕು. ಮೀಡಿಯಮ್ಮಿಂದ ಸಿಮ್ಮಿಗೆ ಇಟ್ಕೊಂಡು ಒಂದು ನಿಮಿಷ ಮತ್ತೆ ಮುಚ್ಚಳ ಮುಚ್ಚಿ ಇಟ್ಟು ತೆಗಿಬೇಕು. ತೆಗೆದಾದ್ಮೇಲೆ ನೋಡಿ ಈ ತರ ತಳ ಬಿಟ್ಬಿಡುತ್ತೆ, ಅಷ್ಟನ್ನು ತಳ ಬಿಟ್ಕೊಂಡು ಬರುತ್ತೆ. ಅವಾಗ ಪರ್ಫೆಕ್ಟ್ ಆಗಿ ರಾಗಿ ಮುದ್ದೆ ರೆಡಿ ಆಗಿದೆ ಅಂತ. ಚೆನ್ನಾಗಿ ಕೈಯಾಡ್ಕೊಳ್ಳಿ. ಕೈಯಾಡೋದ್ ಮಾತ್ರ ನೀವು ಬಿಡಬಾರ್ದು. ಒಳ್ಳೆ ಕಲರ್ ಬಂದಿದೆ, ಮುದ್ದೆ ಸ್ಮೂತಾಗಿ ಬೆಣ್ಣೆ ತರ ಆಗಿದೆ, ಅಷ್ಟು ಚೆನ್ನಾಗಾಗುತ್ತೆ. ಈಗ ಮುದ್ದೆ ರೆಡಿ ಆಯ್ತು. ಮುದ್ದೆ ರೆಡಿ ಆದ್ಮೇಲೆ ಸೌಟಿಗೆ ಸ್ವಲ್ಪ ನೀರ್ ಹಚ್ಕೊಂಡಿದೀನಿ. ಮುದ್ದೆ ನಾವು ತೊಡ್ತೀವಲ್ವಾ, ಮುದ್ದೆ ಮಣೆ, Mudde plate ಅಂತೀವಿ ವುಡ್ಡಿಂದು, ಅದಕ್ಕೊಂಚೂರು ನೀರ್ ಹಾಕೊಂಡು ನೀರ್ ತೆಕ್ಕೊಂಡಿದ್ದೀನಿ. ಹಸಿ ಮಾಡಿದ್ರೆ ಸಾಕು. ಒಂದು ಸೌಟಲ್ಲಿ ನಾನು ಹಾಕೋತಾ ಇದ್ದೀನಿ. ಈ ತರ ಹಾಕೊಂಡ್ರೆ ಒಂದು ಅಳತೆ ಸಿಗುತ್ತಲ್ವಾ, ಅದಕ್ಕೆ ಕೈ ಹಸಿ ಮಾಡ್ಕೊಂಡು ತೊಡ್ತಾ ಇದ್ದೀನಿ. ನೀವು ತುಪ್ಪ ಎಣ್ಣೆ ಏನ್ ಬೇಕಾದ್ರೆ ಹಚ್ಕೋಬೋದು. ಕೈ ಸ್ವಲ್ಪ ಹಸಿ ಮಾಡ್ಕೊಂಡು ಉಂಡೆ ಕಟ್ಕೋತಾ ಇದ್ದೀನಿ ನೋಡಿ. ಈ ತರ ನಿಮ್ಗೆ ಉಡ್ಡಿಂದು ಮುದ್ದೆ ತೊಟ್ಟು ತಟ್ಟೆ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಸೂಪರ್ ಆಗಿರೋ ಮುದ್ದೆ ರೆಡಿ ಆಯ್ತು. ನಾನು ಹಾಕಿರೋ ಮೆಜರ್ಮೆಂಟಿಗೆ ಮೂರು ಮುದ್ದೆ ಆಗುತ್ತೆ. ಇದು ಹತ್ತು ನಿಮಿಷಕ್ಕೆಲ್ಲ ನಿಮಗೆ ಹತ್ತು ನಿಮಿಷದ ಒಳಗೆ ಮುದ್ದೆ ರೆಡಿ ಆಗ್ಬಿಡುತ್ತೆ. ನೀವು ಹಾಕೊಳ್ಳೋ ಪ್ರಮಾಣದ ಮೇಲೆ ಡಿಪೆಂಡ್ ಆಗಿದೆ. ನಾನು ಒಂದು ಲೋಟ ಮುದ್ದೆ ಮಾಡಿರೋದ್ರಿಂದ ಎಂಟರಿಂದ ಒಂಬತ್ತು ನಿಮಿಷ ಆಗಿದೆ. ನಿಮಗೆ ತುಂಬಾ ಬಿಸಿ ಕೈಗೆ ಮುಟ್ಟಕ್ಕಾಗಲ್ಲ ಅಂದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ಕೋಬಹುದು. ಆದ್ರೆ ಸ್ವಲ್ಪ ಬಿಸಿ ಬಿಸಿ ಇದ್ದಂಗೆ ತಣ್ಣೀರಲ್ಲಿ ಕೈ ಹತ್ಕೊಂಡು ಕಟ್ಟಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸ್ಮೂತ್ ಆಗಿದೆ ಅಂತ. ವಾವ್, ಒಳ್ಳೆ ಸ್ಪಂಜ್ ಇದ್ದಂಗಿದೆ, ಅಷ್ಟು ಚೆನ್ನಾಗಾಗುತ್ತೆ. ನಿಜವಾಗ್ಲೂ ನೀವು ನಾನು ಹೇಳಿರೋ ತರ ವಿಡಿಯೋದಲ್ಲಿ ತೋರಿಸಿರೋ ತರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಕಲಿದೇ ಇರೋರು ಸುತ್ತ ಆರಾಮಾಗಿ ಮಾಡ್ಕೋಬಹುದು. ಇದಕ್ಕೆ ಬಸ್ಸಾರು ಬೇಕು ಅಂದ್ರೆ ಇದಕ್ಕೆ ಸೊಪ್ಪು ಕಾಳು ಹಾಕಿ ಬಸ್ಸಾರು ಪಲ್ಯ ಮಾಡಿದೀನಿ ನಾನು ಹಿಂದಿನ ವಿಡಿಯೋಸಲ್ಲಿ. ಹಾಗೆ ಮುದ್ದೆನೂ ಮಾಡಿ ತೋರಿಸಿದೀನಿ, ನೀವು ಅದನ್ನಾರು ನೋಡ್ಕೋಬಹುದು, ಇದನ್ನಾರು ನೋಡ್ಕೋಬಹುದು, ತುಂಬಾ ಚೆನ್ನಾಗಾಗುತ್ತೆ. ಒಟ್ನಲ್ಲಿ ನೀವು ಒಂದ್ಸಲಿ ಮಾಡಿ ನೋಡಿ, ನಿಮಗೆ ಹೆಂಗೆ ಬಂತು ಅಂತ ನಿಮ್ಮ ಅಭಿಪ್ರಾಯನ ನನಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೇಳುವುದಂತೂ ಮರಿಲೇಬೇಡಿ. ಹಾಗೆ ನನ್ನ ಈ ಮುದ್ದೆ ಮಾಡುವುದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.